ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮತ್ತು ಎಲ್ಲ ಮಹಿಳಾ ಮುಖಂಡರುಗಳೇ, ಎಲ್ಲ ಪಕ್ಷದ ಮುಖಂಡರುಗಳೇ, ನನ್ನ ಮೇಲೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಬಹಳ ಒಂದು ಭರವಸೆಯನ್ನು ಮಾಡಿ ಇಡೀ ಮೈಸೂರು ಜಿಲ್ಲೆಗೆ ವಕ್ಫ್ ಮಂಡಳಿಗೆ ಅಧ್ಯಕ್ಷ ಮಾಡೋರೆ. ಆ, ಮತ್ತೆ ಅದೇ ರೀತಿ ನಮಗೆ ಹೌಸಿಂಗ್ ಮಿನಿಸ್ಟರ್ ಆದ ಬೀದರ್ ಜಮೀರ್ ಅಹಮದ್ ಖಾನ್ ಅವರು, ಅವರು ಮಿನಿಸ್ಟ್ರು ಕೂಡ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟವ್ರೆ. ಮತ್ತು ನಮ್ಮ ಪಕ್ಷಕ್ಕೆ ಯಾವಾಗಲೂ ನಾವುಗಳು ನಮ್ಮ ಅಜ್ಜು ಬ್ರದರ್ಸ್ ನಿಮಗೆಲ್ಲ ಗೊತ್ತಿದೆ. ಇದೇ ಕ್ಷೇತ್ರದಲ್ಲಿ ನನ್ನ ತಮ್ಮ ಒಬ್ಬ ಪಂಚಾಯತಿ ಮೆಂಬರ್ ಆಗೋರು ಸಿದ್ಲಿಂಗ್ಪುರದಿಂದ, ಜಬಿ ಅಂತೇಳಿ, ಚಾಮುಂಡೇಶ್ವರಿ ಕ್ಷೇತ್ರದಿಂದ. ನಮ್ ತುಂಬಾ ಜನ ಪಂಚಾಯತಿ ಮೆಂಬರ್ಗಳು ಕುಂತಾರ ಸ್ನೇಹಿತರು ಸಿದ್ಲಿಂಗ್ ಬೆಲ್ಲೋತ್ತರಿಂದ. ಇನ್ನೊಬ್ಬ ತಮ್ಮ ನಮ್ಮ ವಾರ್ಡ್ ಆ ಕಾಲದಿಂದ, ಅಂದ್ರೆ ಯಾವಾಗ ಚಾಮುಂಡೇಶ್ವರಿ ಕ್ಷೇತ್ರ ಮೈಸೂರು ಅರ್ಧ ಭಾಗ ಸೇರ್ತಿತ್ತು. ನಮ್ಮನೆ ಕೂಡ ಆ ಟೈಮಲ್ಲಿ ನಾಯ್ಡು ನಗರ, ನಮ್ಮ ರಾಜೀವ್ ನಗರ, ಕಲ್ಯಾಣಗಿರಿ ಅವೆಲ್ಲ ಸೇರ್ತಾ ಆವಾಗಿಂದ ಸಾಹೇಬರು ಫಾಲೋವರ್ಸ್. ಅವ್ರ ಆದೇಶದ ಮೇಲೆ, ಬೀದರ್ ಜಮೀರ್ ಅಹಮದ್ ಖಾನ್ ಅವರ ಆದೇಶದ ಮೇಲೆ ನನಗೆ ಒಂದು ನಾಲ್ಕೈದು ದಿನದ ಹಿಂದೆ ಒಕ್ಕೊಳ್ ಜವಾಬ್ದಾರಿ ಕೊಟ್ಟವ್ರೆ. ಯಾವಾಗಲೂ ಈ ಕ್ಷೇತ್ರದಲ್ಲಿ ಯಾವುದೇ ಕೆಲಸ ಇದ್ರು ನೀವು ನಮ್ಗಳಿಗೆ ಹೇಳಿದ್ರೆ ನಮ್ಮ ಅಧ್ಯಕ್ಷರುಗಳು ಅವ್ರ ಸಲಹೆ ತಗೊಂಡು ಇಡೀ ಮೈಸೂರು ಜಿಲ್ಲೆಯಲ್ಲಿ ಕೆಲಸ ಮಾಡೋಂಥ ಒಂದು ಅವಕಾಶ ಕೊಟ್ಟಂತ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಜಮೀರ್ ಅಹಮದ್ ಖಾನ್, ಇಡೀ ಪಕ್ಷದ ಎಲ್ಲಾ ಮುಖಂಡರಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತೀನಿ. ಇಲ್ಲಿ ಕರೆದಿ ನಮ್ಮ ಅಧ್ಯಕ್ಷರು ನಮ್ಮನ್ನು ಸನ್ಮಾನ ಮಾಡಿ ಜವಾಬ್ದಾರಿ ಜಾಸ್ತಿ ಆಗಿದೆ. ಯಾವುದೇ ವಿಚಾರ ಇದ್ರೂ ನಾವು ಪಕ್ಷದ ಜೊತೆ ನಿಂತ್ಕೊಂಡು ಮುಂದಿನ ದಿನದಲ್ಲಿ ಪಕ್ಷ ಬಲಪಡಿಸಕ್ಕೆ, ಚಾಮುಂಡೇಶ್ವರಿ ಇನ್ನೊಂದ್ಸಾರಿ ನಾವು ಗೆಲ್ಲಕ್ಕೆ ಏನ್ ಬೇಕು ಅಲ್ಲಿ ಅಲ್ಪಸಂಖ್ಯಾತರದ್ದೇ ಬಿಟ್ಟು ಬೇರೆ ಬೇರೆ ವಿಚಾರಗಳಿದ್ರು ನಾವು ಚಾಮುಂಡೇಶ್ವರಿಲಿ ಕೆಲಸ ಮಾಡಿ ಚಾಮುಂಡೇಶ್ವರಿಲಿ ತಿರ್ಗಾ ಸಾಹೇಬರು ಒಂದ್ಸಾಲಿ ಅಲ್ಲಿ ಆ, ಗೆಲುವು ತರಕ್ಕೆ ಏನ್ ಆ, ಪ್ರಯತ್ನ ಬೇಕು ನಾವೆಲ್ಲ ರೀತಿ ಮಾಡ್ತೀವಿ ಅಂತೇಳಿ ನಾನು ನನ್ನ ಕಡೆಯಿಂದ ಆ, ಎಲ್ಲ ಪಕ್ಷದ ಮುಖಂಡರಿಗೆ ಧನ್ಯವಾದ ಹೇಳ್ತೀನಿ. ಜೈ ಕಾಂಗ್ರೆಸ್.
ಆದ್ರೆ ನಾನು ಒಂದ್ ಸ್ವಲ್ಪ ಈಗೇನ್ ಮಾತಾಡಿದ್ರು ಅದಕ್ಕೆಲ್ಲ ಅಕ್ರಾಸ್ ಆಗಿ ನಮ್ಮ ಚಾಮುಂಡೇಶ್ವರಿ ಮುಖಂಡರುಗಳ ಬಗ್ಗೆ, ಚಾಮುಂಡೇಶ್ವರಿ ಲೀಡರ್ಸ್ ಬಗ್ಗೆ ನನ್ನ ಎಕ್ಸ್ಪೀರಿಯನ್ಸ್, ಅವ್ರಿಗೆ ಏನ್ ಗೌರವ ಇದೆ ಮತ್ತೆ ಅವ್ರ ತೂಕ ಏನು ಅನ್ನೋದಕ್ಕೆ ಒಂಚೂರು ಹೇಳಲಿಕ್ಕೋಸ್ಕರ ನಾನು ಮಾತಾಡ್ಲಿಕ್ಕೆ ಬಂದೆ. ಐದರ್ ನನ್ನನ್ನೇನು ರೆಕಗ್ನೈಸ್ ಮಾಡ್ಕೊಳ್ಳಿಕ್ಕೋ ಬೇರೆ ರೀತಿಯಲ್ಲ. ನಮ್ಮ ಚಾಮುಂಡೇಶ್ವರಿ ಅಂದ್ರೆ ಆ ಹೆಸರಲ್ಲಿ ದೊಡ್ಡ ತೂಕ ಇದೆ. ಇಡೀ ನಾಡಿನಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರ ಅಂದ್ರೆ ಕಣ್ಣ ಎತ್ ನೋಡ್ತಾರೆ. ಅದರಲ್ಲಿ ನಮ್ಮ ಅಧ್ಯಕ್ಷರಂತವ್ರು ವಿಜಯ್ ಕುಮಾರ್ ಅಂತವರು ಕೂಡ ನಮ್ಮ ಏಜ್ ಅಲ್ಲಿ ಹತ್ತು ವರ್ಷ ನಮ್ಮ ಕಾಂಗ್ರೆಸ್ ನಡೆಸ್ತಿದ್ದಾರೆ. ಅದಾದ್ಮೇಲೆ ಇಲ್ಲಿ ಏನ್ ನೋಡ್ತೀವಿ, ನೂರಾರು ಜನ ಹೆಚ್ಚು ಕಡಿಮೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಇಲ್ಲಿಂದ ಎಂ ಎಲ್ ಎ ನಿಲ್ಲಿಸಬಹುದು, ಅಷ್ಟು ತೂಕ ಇದೆ. ಇದು ನಾನು ನಿಮ್ಮನ್ನ ಉಬ್ಬಿಸ್ಲಿಕ್ಕೆ ಮಾತಾಡ್ತಿಲ್ಲ. ಫಾರ್ ಎಕ್ಸಾಂಪಲ್, ಎರಡು ಜನ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳು, it's a very big post. ಎರಡು ಜನ mayors, Chamundeshwari very big post. ನಮ್ ಬೀರುಂಡಿ ಬಸವಣ್ಣ ಎರಡ್ ಸರಿ Z P member, very big post. So Basavaraju, ಜವರೇಗೌಡರು, next ಈ ಕಡೆ ಮೋದಾಮಣಿ, ಮೂರು ಜನ ಮೇಯರ್ಸ್. ಅದ್ರಲ್ಲೂ ಈ ಮೂರು ಜನನು ನನ್ನ ನಾನು ಎಲ್ಲಿ ರೆಸಿಡೆಂಟ್ ಇದ್ದೀನಿ ಅಲ್ಲಿಂದಾನೇ ಮೇಯರ್ಸ್. ಅಂಡ್ ಅದಾದ್ಮೇಲೆ ಈ ಕಡೆ ಹೋದ್ರೆ ನಮ್ಮ ಮಂಜುಳಾ ಮಾನಸ್ ಅವರು ಸ್ಟೇಟ್ ಅಧ್ಯಕ್ಷರು, ಆ ಕಡೆ ಈ ಕಡೆ ಹೋದ್ರೆ ನಮ್ಮ ಕೂರ್ಗಳಿ ಲೀಡರ್ ಅವರು. ಹೀಗೆ ಸುಮಾರು ಇಲ್ಲಿ ಏನ್ ನೋಡ್ತೀವಿ, ನಾನು I travelled across ಮೂರು ಡಿಸ್ಟಿಕ್ ಅನ್ನ ಟ್ರಾವೆಲ್ ಮಾಡಿದ್ದೀನಿ ಬೇರೆ ಬೇರೆ ಪರ್ಪಸ್ ಅಲ್ಲಿ. ನಂಗೆ ಅದೇನಂದ್ರೆ political ಹುಚ್ಚಿರೋದ್ರಿಂದ ಯಾವ ಲೀಡರ್ ಸಿಕ್ಕರು ನಮಸ್ಕಾರ ಅಂತೀನಿ. ಆದ್ರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಏನ್ ಲೀಡರ್ಸ್ ಇದ್ದೀರಾ, ಆ ತೂಕ ಯಾವುದೇ ಕ್ಷೇತ್ರದಲ್ಲಿ ಇಲ್ಲ. ಮತ್ತೆ ನಮ್ಮ ಯಾರು ಆ, ಗುರುಸ್ವಾಮಿ ಅವರು, ಸತೀಶು, ಮತ್ತೆ ಚಿಕ್ಕಣ್ಣವರು, ರಾಮೇಗೌಡರು, ರವಿ, ಮತ್ತೆ ಈಗ ಹೇಳ್ತಾ ಹೋದ್ರೆ ಒಂದೊಂದು ಆಸ್ಪೆಕ್ಟ್ ಅಲ್ಲಿ ಈಗ ಅವ್ರ ತಂದೆ ಎಂ ಎಲ್ ಎ ಆಗಿದ್ರು, ತೂಕ ಹೆಚ್ಚಿಗೆ. ಹಾಗಾಗಿ ಚಾಮುಂಡೇಶ್ವರಿ ಕ್ಷೇತ್ರನ ಸಂಭಾಳಿಸೋದು ಬಹಳ ಕಷ್ಟ. ಬಟ್ ಆದ್ರೆ ನಿಮ್ಗೆ ಬಹಳ ಗೌರವ ಇದೆ, ತುಂಬಾ ಗೌರವ ಇದೆ. ಅದಲ್ದೇನೆ ಚಾಮುಂಡೇಶ್ವರಿ ಕ್ಷೇತ್ರ ರಿಚರ್ ಆಲ್ಸೋ. ಹೆಂಗೆ ಅಂದ್ರೆ ಪೆರಿಫೆರಲ್ ಮೈಸೂರು ಇದೆ, ಎಲ್ಲಾರ್ಗೂ ಎರಡು ಎಕರೆ ಜಮೀನಿದೆ, ಸೊ ಟೂ ಕ್ರೋರ್ಸ್ ಹೋಗುತ್ತೆ. ಸೊ ಅವ್ರ ತಂದೆದೇ ಬಸವಣ್ಣ ಇಪ್ಪತ್ತು ಎಕರೆ ಇರ್ಬೋದು. ಹಾಗೆ ಚಾಮುಂಡೇಶ್ವರಿಗೆ ತುಂಬಾ ಗೌರವ ಇದೆ. ನಮ್ಮ ರಮೇಶು ನಿಮ್ಗೆ ಇಲ್ಲಿಂದ ಲಾಸ್ಟ್ ಲೈನ್ ಹೋಗಿ ಹೇಳಿದ್ರು ಕೂಡ ನಾನು ಎಲ್ಲಾ ಕ್ಷೇತ್ರದ ಲೀಡರ್ಸ್ ನೋಡಿದೀನಿ. ಚಾಮುಂಡೇಶ್ವರಿ ಕ್ಷೇತ್ರದ ಲೀಡರ್ಸ್ಗೆ ಭಯಂಕರ ತೂಕ ಇದೆ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆಲ್ಮೋಸ್ಟ್ ಇಪ್ಪತ್ತೈದು ಮೂವತ್ತು ವರ್ಷ ಎಂ ಎಲ್ ಎ ಆಗಿದ್ದಾರೆ. ಅವರು K S R T C ಇಂದ ಹಿಡಿದು ಡೆಪ್ಟಿ ಚೀಫ್ ಮಿನಿಸ್ಟರ್ ವರೆಗೂ ಅಂಡ್ ಅವರನ್ನ ರಾಜ್ಯದ ಮುಖ್ಯಮಂತ್ರಿ ಅಂತ ವಿಧಾನಸೌಧದಲ್ಲಿ ಘೋಷಿಸಿರ್ಲಿಲ್ಲ, ಜನ ಸರಾಸರಿ ಘೋಷಿಸಿದ್ರು. ಹಾಗಾಗಿ ನಿಮ್ಗೆಲ್ಲ ಗೌರವ ಇದೆ, ಇನ್ಕ್ಲೂಡಿಂಗ್ ಮೀ, ಅಂಡ್ ನಿಮ್ಗೆಲ್ಲ ಸ್ಕೋಪ್ ಇದೆ. ಅದೇನಾಗಿದೆ, ನೀವೇ ರಿಚ್ ಇರೋದ್ರಿಂದ ನಿಮ್ಮನ್ನ ಸಮಾಧಾನ ಮಾಡಕ್ ಆಗ್ತಾ ಇಲ್ಲ ಅಷ್ಟೇ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಾನು ಇರ್ಲಿಕ್ಕೆ ಕೂಡ ನನಗೂ ಸಂತೋಷ ಆಗುತ್ತೆ. ನಿಮ್ಗೆಲ್ಲ ಗೌರವ ಇದೆ, ನಿಮ್ಗೆಲ್ಲ ವರ್ಕ್ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಇಷ್ಟೊಂದು ಹೇಳ್ತಾ ನನ್ನನ್ನು ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತ ನಮ್ಮೆಲ್ಲ ಮುಖಂಡರುಗಳಿಗೆ ನಮಸ್ಕಾರ ಮಾಡ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ. Thank you, thank you very much for all.
ಆದ್ಮೇಲೆ ಈ ಸಮಾವೇಶವನ್ನು ಕರೆದು ಅವ್ರ ನೋವುಗಳನ್ನ ಹೇಳಿ ಒಳ್ಳೇದ್ ಮಾಡಿ. ಸರ್ಕಾರ ಇರೋ ತನಕ ಮಾಡಿ, ಸರ್ಕಾರ ಇಲ್ಲ ಅಂದ್ರೆ ಯಾರು ಕೇಳಲ್ಲ. ಸರ್ಕಾರ ಇದೆಯಲ್ಲ ಮಾಡಿ. ಸರ್ಕಾರ ಹೋದ್ಮೇಲೆ ಯಾರು ಏನು ಕೇಳಕ್ ಬರಲ್ಲ. ಅವ್ರವ್ರ ಜೀವನ ಮಾಡ್ತಾರೆ, ಅವ್ರ ಕೂಲಿ ಪಾಲಿ ಮಾಡ್ತಾರೆ, ಅವ್ರ ಹೊಟ್ಟೆಪಾಡು ನಡೆಸ್ತಾರೆ. ಸರ್ಕಾರ ಇದ್ದಾಗ ನಾಲ್ಕು ಜನಕ್ಕೆ ಸಹಾಯ ಮಾಡಿ ಅಂತೇಳಿ ನೀವೆಲ್ಲ ಲೀಡರ್ಶಿಪ್ ತಗೊಂಡು ದಯವಿಟ್ಟು ಮಾಡ್ಬೇಕಂತ ಜಿಲ್ಲಾಧ್ಯಕ್ಷರನ್ನು ಮನವಿ ಮಾಡ್ಕೊಂತ ಇಡೀ ಚಾಮುಂಡೇಶ್ವರಿ ಕ್ಷೇತ್ರದ ಜನರ ಪರವಾಗಿ ಮತ್ತೊಮ್ಮೆ ನಿಮ್ಮನ್ನ ಕೇಳ್ಕೊತಾ ಇದ್ರೆ ನೀವು ಮಾಡಿ.
ಸಭೆಯನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಎಪಿಎಂಸಿ ಅಧ್ಯಕ್ಷ ಬಸವರಾಜಣ್ಣವರು ಹೇಳಿದ್ರು ನೂರಕ್ಕೆ ನೂರು ಸತ್ಯ. ಹಾಗಾಗಿ ಈಗ ಏನು ನಮ್ಮ ನಾಲ್ಕು ಜನ ಲೀಡರ್ಗಳಂತಲ್ಲ, ಇನ್ನೂ ಹಲವಾರು ಲೀಡರ್ಗಳಿದ್ದಾರೆ. ಪೂರ್ವಲ್ಲಿ ಮಾದಣ್ಣ ಇರ್ಬೋದು, ಎಲ್ಲ ಎಲ್ಲ ಮುಖಂಡರುಗಳಿದ್ದಾರೆ. ಈ ಸಮಸ್ಯೆನ ಆದಷ್ಟು ಬೇಗ ಪರಿಹಾರ ಮಾಡಿದ್ರೆ ನಾನೊಬ್ಬ ಬ್ಲಾಕ್ ಅಧ್ಯಕ್ಷ ಆಗಲ್ಲ, ನಾನೊಬ್ಬ ಕಾರ್ಯಕರ್ತನಾಗಿ ನಾನು ಸುಧಾ ಹೇಳ್ತಾ ಇದ್ದೀನಿ. ದಯಮಾಡಿ ಮಾನ್ಯ ಜಿಲ್ಲಾಧ್ಯಕ್ಷರು ಈಗ ಮೊನ್ನೆ ಎಸ್ ಸಿ ಮಹದೇವಪ್ಪ ಅವರು ಕರೆದು ಸಭೆ ಮಾಡಿ ಅಂತ ಹೇಳಿದಾಗ ಎಲ್ಲರಿಗೂ ಮುಖಂಡರುಗಳಿಗೆ ನಮ್ಮ ಮಾನ್ಯ ವಿಜಯ್ ಕುಮಾರ್ ಸಾಹೇಬ್ರನ್ನ ಕೇಳಿದೆ. ಅಲ್ಲಿ ಅದೇ ನಾನು ಕಾರ್ಯಕರ್ತ ಮಾತಾಡ್ತಿದ್ದೀನಿ. ನಮ್ಮ ಮಾನ್ಯ ಅದನ್ನೇ ಹೇಳ್ತಾ ಇದೀವಿ ಸರ್. ಆಯ್ತು, ಈಗ ಅದನ್ನೇ ಹೇಳ್ತಾ ಇದೀವಿ ನಾವು. ಮಾನ್ಯ ಜಿಲ್ಲಾಧ್ಯಕ್ಷರು ಸಭೆ ಕರೀರಿ ಅಂತ ಹೇಳಿದಾಗ ಚಾಮುಂಡೇಶ್ವರಿ ಸವಾಸ ನನಗೆ ಯಾಕೋ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದ್ರೆ ಕಾರ್ಯಕರ್ತರುಗಳಿಗೆ ಏನು ಕೆಲಸ ಆಗಿಲ್ಲ, ಮತ್ತೆ ಕಾರ್ಯಕರ್ತರುಗಳು ಅದೇ ರೀತಿ ಇದ್ದಾರೆ, ಹಾಗಾಗಿ ನಾವು ಸಭೆ ಮಾಡಕ್ ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಇಲ್ಲ ಸರ್, ಇದು ಈ ಸಾರ್ವ ಸಮಾವೇಶ ಸಿದ್ದರಾಮಯ್ಯ ಸರ್ ಮಾಡ್ತಾರಿಂದ ಈ ಸಮಾವೇಶಕ್ಕೆ ಕರೆದು ಮಾತಾಡಿ ಮುಂದೆ ಈ ಸಮಾವೇಶ.
ಗೌರವಾನ್ವಿತ ಮುಖಂಡ್ರೆ, ಬಹಳಷ್ಟು ಜನ ನಾನೆಲ್ಲರ ಹೆಸರು ತಗೊಳಕ್ ಹೋಗಲ್ಲ. ನಮ್ಮ ಇಬ್ರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸತೀಶ್ ಕುಮಾರ್ ಮತ್ತೆ ಗುರುಸ್ವಾಮಿ ಅವರು ಮನೆ ಸಭೆ ಕರಿಬೇಕು ಅಂತ ಹೇಳಿದಾಗ ನಾನು ಸಭೆ ಕರೆಯೋದು ಕಷ್ಟ ಆಗುತ್ತೆ, ಸಾರ್ವಜನಿಕರು ಕಾರ್ಯಕರ್ತರು, ಯಾಕೆ ಅಂತಂದ್ರೆ ನಾನು ಹತ್ತು ವರ್ಷದಿಂದ ಸಭೆ ಮಾಡ್ತಾನೆ ಇದ್ದೀನಿ. ಹತ್ತು ವರ್ಷದಿಂದ ಸಭೆ ಮಾಡಿದಾಗೆಲ್ಲ ಈ ತರದ ಕೆಲವು ವಿಚಾರಗಳು ಪ್ರಸ್ತಾಪ ಆಗಿದೆ. ನಾನು ಮಾಡಕ್ ಆಗಲ್ಲ ಅಂತ ಹೇಳಿದೆ. ಆಮೇಲೆ ಅವರು ಹೇಳಿದಾಗ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ ಅಂತ ಹೇಳಿದೆ.
ಮೊನ್ನೆ ತಮ್ಗೆಲ್ಲರೂ ಗೊತ್ತಿದೆ, ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದ್ರು. ನಿಮಗೆ ಕ್ಲಾರಿಫಿಕೇಶನ್ ಕೆಲವರು ಬಂದಿದ್ರು, ಕೆಲವರು ಬಂದಿರಲಿಲ್ಲ. ಅಲ್ಲಿ ಏನು ಚರ್ಚೆಗೆ ಆಗಿಲ್ಲ ಅಂತಂದ್ರೆ, ಮುಖ್ಯಮಂತ್ರಿಗಳಿಗೆ ಮನೆ ಉಸ್ತುವಾರಿ ಸಚಿವರು ಈ ತರದ ಸಮಸ್ಯೆ ಆಗ್ತಾ ಇದೆ, ಚಾಮುಂಡೇಶ್ವರಿ ಕ್ಷೇತ್ರವನ್ನ ಸಮಸ್ಯೆವಾಗಿ ಅಲ್ಲಿ ಸಮಸ್ಯೆಗಳು ಸ್ಪಂದಿಸ್ತಾ ಇಲ್ಲ, ನಾಯಕತ್ವದ ಕೊರತೆ, ಮತ್ತೆ ಮುಖ್ಯಮಂತ್ರಿಗಳು ಮತ್ತೆ ಬೇರೆ ಬೇರೆ ಸಚಿವರು ನಮ್ಮನ್ನ ಕನ್ಸಿಡರ್ ಮಾಡ್ತಾ ಇಲ್ಲ ಅನ್ನೋದು ನಿರಂತರವಾಗಿ ನಡೀತಾ ಇದೆ. ನಾನು ಸಾಹೇಬರು ಫೋನ್ ಮಾಡಿ ಕೇಳಿದಾಗ, ಹಿಂಗೆ ಸಭೆ ಮಾಡಬೇಕು ಅಂತ ಇದ್ದಾರೆ ಅಣ್ಣ, ಈ ಸ್ವಲ್ಪ ಗೆಸ್ಟ್ ಹೌಸ್ ಕೂಡ ಸ್ವಲ್ಪ ಕೆಲವರೆಲ್ಲ ನಮ್ಮ ಸಮಸ್ಯೆಗಳ ಪರಿಹಾರ ಸಿಕ್ಕಿಲ್ಲ ಅಂತ ಈ ತರದ ನಾನು ಅವ್ರ ಗಮನಕ್ಕೆ ತಂದಾಗ, ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಇದೆ, ಯಾಕೆ ತಲೆ ಕೆಡಿಸ್ಕೊತಾರೆ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ತಾರೀಕು ನಾನು ಅಲ್ಲೇ ಇರ್ತೀನಿ, ಅವ್ರಿಗೆ ಯಾರ್ಯಾರ ಸಮಸ್ಯೆ ಇದೆ ನಾನು ಬಂದು ಭೇಟಿ ಮಾಡಕ್ ಹೇಳಿ ಅಂತ. ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳನ್ನ ಹೇಳಿದ್ದೀನಿ, ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿ ಹೇಳಿದ್ದನ್ನ ನಾನು ಹೇಳ್ತಾ ಇದ್ದೀನಿ.
ಯಾರಿನ ಮುಂದೆ ಇರ್ತಾರೆ ಅವನು
ಹೋಬಳಿ ಬರ್ತದೆ, ಮೂರು ಹೋಬಳಿಗೂ ಪಂಚಾಯತಿ ವಾರು ನೀವು ಕರೆದು ಅವ್ರನ್ನ ಭೇಟಿ ಮಾಡಿಸಿ ಅವರ ಸಮಸ್ಯೆಯನ್ನ ಬಗೆಹರಿಸಬೇಕು.
ಮನೆ ಒಳಗಡೆ ಇರ್ತಾರಲ್ಲ ಅವರು ಜಾಗ ಖಾಲಿ ಮಾಡ್ಬೇಕು. ಇಲ್ಲ ಅಲ್ಲಿರೋರು ಇಂತಿಂತವ್ರು ನಲ್ವತ್ತು ವರ್ಷದಿಂದ ದುಡ್ದಾರ, ಇವ್ರಿಗೆ ಅನ್ಯಾಯ ಆಗುತ್ತೆ ಹೇಳ್ಬೇಕು. ಇವ್ರಿಗೆ ಹೇಳಕ್ ಆಗಲ್ಲ. ತಮ್ ತಮ್ದು ಮಾಡ್ಕೊಂಡು ಬಂದಾಗ ಕಾರ್ಯಕರ್ತರನ್ನ ನಶಿಸೋಯ್ತಾರ. ಅದರಿಂದ ಚಾಮುಂಡೇಶ್ವರಿ ಕ್ಷೇತ್ರ ಇವತ್ತು ಲೀಡ್ ಕೊಟ್ಕೋಬೇಕಾದ, ಆದ್ರ ನಶಿಸ್ತಾ ಇರೋರು ಲೀಡರ್ಗಳು, ಮುಖಂಡರುಗಳು, ಸಾಮಾನ್ಯ ಕಾರ್ಯಕರ್ತರು ಯಾರು ಗಮನ ತಗೋತಾ ಇಲ್ಲ. ಯಾರ್ಯಾರ ಜೊತೆಲಿ ಜಯ ಅಂತಾರ ಅವರೊಬ್ಬರು ಜಯ ಜಯ ಒಬ್ರು ಇಲ್ಲ. ಮೈಸೂರು ನಾಯಕ ವಾಕ್ ಮಾಡ್ತಾರೆ, ಅವ್ರು ಮಾತ್ರ ಮಾನ್ಯತೆ. ಹಳ್ಳಿ ದುಡಿತಾರೆ ಒಬ್ರಿಗೂ ಇಲ್ಲ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಬಂದಿದ್ದೀನಿ. ಸಿದ್ದರಾಮಯ್ಯನವರು ನಮ್ಮ ಇವರು ನಮ್ಮ ಗುರುಸ್ವಾಮಿ ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದಾಗ ಸಿದ್ದರಾಮಯ್ಯ ತಾಲೂಕ್ ಬೋರ್ಡ್ ಮೆಂಬರ್ ಆದ್ರೆ ಎಂ ಡಿ ಶಿವಪ್ಪ ಅಂತ ಪ್ರಬಲ ಆಕಾಂಕ್ಷಿ ತಾಲೂಕ್ ಬೋರ್ಡ್ ಅಧ್ಯಕ್ಷರು ಸಿದ್ದರಾಮಯ್ಯ ಸಾಹೇಬ್ರ ಎಂ ಡಿ ಶಿವಪ್ಪ ಎದುರುಗಡೆ ಹೊರಗಡೆ ಬಂದು ಕೂತ್ಕೊತಾರೆ. ಅವಾಗ ಅವ್ರ ಹತ್ರ ಕ್ಯಾಂಡಿಡೇಟ್ ಹಾಕೊಂಡು ನಾವು ಬಂದವರು. ಎಂಬತ್ತಾರಲ್ಲಿ ಜಯದೇವರಾಜ ಸೋಲಿಸ್ಬೇಕು ಅಂತ ಪಣ ತೊಟ್ಟುಕೊಂಡು ಸೋಲಿಸ್ತವ್ರು. ಇವತ್ತು ನಾವು ಹೊರಗಡೆ ನಿಂತಿರ್ತೀವಿ, ನಾವು ನಿಂತಿರಲ್ಲ. ಸಿಟಿ ಕುಮಾರ್ ತಮ್ಮ ಸರಿ ಹಿಂದಕ್ಕೋಗಿ ಅವತ್ತು ನಾವು ಪಾಯ ಹೊಡೆದು ಮನೆ ಕಟ್ಟೋಗಿದೆ. ನೀವೆಲ್ ಗೃಹ ಪ್ರವೇಶ ಮಾಡ್ತಿದ್ರಿ? ನಾವು ಪಾಯ ಹೊಡೆದು ಮನೆ ಕಟ್ಟು ನೀವೆಲ್ ಗೃಹ ಪ್ರವೇಶ ಮಾಡ್ತಿದ್ರಿ? ನಾವು ಮನೆ ಕಟ್ಟು ಒಳಗೆ ಸೇರ್ಕೊಂಡು ನಮ್ಮನ್ನ ಆಚೆ ನಿಲ್ತಿಲ್ಲ. ನೀವೆಂತ ಕಾರ್ಯಕರ್ತರುಗಳು, ನೀವೆಂತ ಲೀಡರ್ಗಳು? ಜನರ ಯಾರು ಯಾರಿಗೂ ಗೊತ್ತಿಲ್ಲ. ದುಡ್ದವ್ರು ನಾವು, ತಿಂತಾರೆ ಇವ್ರುಗಳು. ಆಯ್ತಾ ಸರ್? ಜನರಾಜ ಚಿಕ್ಕ ಬಂದ್ರೆ.
ಅವ್ರು ಬಿಡಿ ಸರಿಲ್ಲ, ಇವರೇ ಸುತ್ತ, ಇವರೇ ಸುತ್ತ, ಇವರೇ ಸುತ್ತ. ಯಾರು ಸತ್ತ, ಒಬ್ಬ ಸತ್ತೋದ ನೋಡಕ್ ಬರಲ್ಲ, ಒಬ್ಬನ ಮದುವೆ ಬರಲ್ಲ, ಗೊತ್ತಾ? ಇದು ಮಾಡ್ಬಾರ್ದು, ನುಂಬಳ ನಷ್ಟ ಹಾಕುತ್ತೀವಿ.
ಈಗ
ಮೆಜಾರಿಟಿ ತಗೋಬೇಕು, ನಾನು ಮೆಜಾರಿಟಿ ತಗೋಬೇಕು ಅಂತ ನಾನು ಏನ್ ಮಾಡ್ತೀನಿ? ನಾನು ಕಾರ್ಯಕರ್ತ, ನನ್ನ ನನ್ನ ಊರಲ್ಲಿ ನಾನು ದುಡಿಲಿ ದುಡಿತೀನಿ. ನಾನು ದುಡಿಯೋದಕ್ಕ ಪ್ರತಿಫಲ ಏನು? ನಾನು ದುಡಿಯೋದಕ್ಕ ಪ್ರತಿಫಲ ಏನು ಅಂತ
ಲಾಸ್ಟ್ ಟೈಮ್ ನಲ್ಲಿ ಸಿಕ್ಕ ಕೆಲವ್ರ ಹತ್ತು ಲಕ್ಷ ಕೊಟ್ಟಿರ್ತಾರ, ಯಾವ ಮೂರ್ ಲಕ್ಷ ಕೊಡ್ಬೇಕಂತ ಬಿಜಾಪುರ ಹಾಕ್ಬಿಡ, ಅವ್ರನ್ನ ಲೀಡ್ರು. ದುಡ್ಡ ದುಡಿಯೋರು ಒಬ್ಬರು ಲೀಡ್ರು ಅಂತಿಲ್ಲ, ಜೋಬು ದುಡ್ಡು ದುಡ್ಡು ಬಂದಿಲ್ಲ ಅವ್ರು ಲೀಡ್ರುಗಳು, ದುಡಿಯೋರು ಒಬ್ಬರು ಲೀಡರ್ಗಳಿಲ್ಲ.
ತಕಡೆ ನಮ್ಮ ನಮ್ಮ ಊರ್ನವ್ರು ಲೀಡ್ ತಕಡೆ, ಅಲ್ಲವ್ರು ಲೀಡ್ ತಕಡೆ, ನಮ್ಮ ಊರವ್ರು ಲೀಡ್ ತಕಡೆ, ಲೀಡ್ ತಕೊಂಡು ಮಾತಾಡಿ.
ನಮ್ಗೇನು ಇಲ್ಲ, ನಾವು ಏನು ಇಲ್ಲ, ಇಲ್ಲ ಇಷ್ಟ ಇವ್ರು ಬರೋದು, ಇವ್ರು ಕೋರ್ಕಟ್ಟಿಂದ ಬರೋದು, ನಮ್ಮ ಕಡೆ.
ಈಗ ಈಗ ಒಂದ್ ನಿಮಿಷ ಏ ಕೇಳಿಯಪ್ಪ, ದಯವಿಟ್ಟು ಇಲ್ಲಿ ಬಹಳಷ್ಟು ಜನ ಲೀಡರ್ಗಳಿದ್ರಿ. ಆನಂದ್ ಹೇಳಿದ್ರು ಮೋಸ್ಟ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಕೂಡ ಎಂ ಎಲ್ ಎ ನಿಂತ್ಕೊಳ್ಳೋಷ್ಟು ಲೀಡರ್ಗಳಿದ್ರಿ ಅಂತ. ನಾನು ಈ ಜಾಗದಲ್ಲಿ ನಿಂತ್ಕೊಂಡು ಲೀಡರ್ಶಿಪ್ ನ ಡಿಸೈಡ್ ಮಾಡಕ್ ನನ್ ಕೈಲಿ ಆಗಲ್ಲ. ತಾವು ಅರ್ಥ ಮಾಡ್ಕೋಬೇಕು, ಎಲ್ಲರೂ ಗೊತ್ತಿದೆ ವಿಚಾರಗಳೆಲ್ಲ. ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ ದಯವಿಟ್ಟು. ನಾನು ಮುಖ್ಯಮಂತ್ರಿಗಳು ಹೇಳಿದ ಪಕ್ಷ ಹೇಳಿದ ಕೆಲಸ ಮಾಡ್ಬೇಕು, ನಾನು ಪಕ್ಷದ ಅಧ್ಯಕ್ಷರು ಕೂಡ. ಅವರು ಹೇಳಿದ ವಿಚಾರ ನಿಮ್ಗೆ ಹೇಳ್ತಾ ಇದ್ದೀನಿ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ತಾರೀಕು ನನ್ನನ್ನ ಭೇಟಿ ಮಾಡಕ್ ಹೇಳಪ್ಪ ಅಂತ ಹೇಳಿದ್ರು. ನಾನು ಅದನ್ನ ಹೇಳಿದ್ರು ಕೂಡ ಈಗ ಅದನ್ನ ಬಿಟ್ಟು ನಾನು ಬೇರೆ ಏನು ಸುಳ್ಳು ಹೇಳಕ್ ಆಗ್ತಿಲ್ಲ ನನಗೆ. ಅದನ್ನ ಹೇಳ್ತಾ ಇದ್ದೀನಿ. ಬಟ್ ಬೇರೆ ವಿಚಾರ ನಿರ್ಧಾರ ಮಾಡಬೇಕು ಅಂದ್ರೆ ಕ್ಷೇತ್ರದಲ್ಲಿ ಯಾವ್ದಾದ್ರು ನಿರ್ಧಾರ ತಗೋಬೇಕು ಅಂದ್ರೆ ನಾನು ನಿರ್ಧಾರ ಪ್ರಕಟಿಸೋದಕ್ಕೆ ನನಗೆ ಕೆಪಿಸಿಸಿ ಅಲ್ಲಿ ಮುಖ್ಯಮಂತ್ರಿಗಳು ಆಗ್ಲಿ ನನಗೇನು ಅಧಿಕಾರ ಕೊಟ್ಟಿರ್ತಾರೆ, ಇರೋ ವಿಚಾರ ಅಷ್ಟು ಹೇಳ್ಬೇಕಾಗಿದೆ. ಅದರಿಂದ ಹತ್ತೊಂಬತ್ತನೇ ತಾರೀಕು ಮತ್ತೆ ಎರಡನೇದು ಏನು ಅಂತಂದ್ರೆ ಹತ್ತೊಂಬತ್ತಕ್ಕೆ ಆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಸುರ್ಜೇವಾಲಾ ಸಾಹೇಬರು, ಸುಮಾರು ಹತ್ತು ಇಲಾಖೆಯ ಸಚಿವರು ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಅತಿ ಹೆಚ್ಚು ಜನ ಕಾರ್ಯಕರ್ತರು ಬರಬೇಕು ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ನಿಮ್ಮ ವಿಚಾರಗಳಿದೆಯಲ್ಲ, ವಿಚಾರಗಳು ಈಗ ಬಹಳಷ್ಟು ಜನ ನೀವು ತಮ್ಗೆ ಗೊತ್ತಿರೋ ಹಾಗೆ ತಮ್ಗೆಲ್ಲ ಗೊತ್ತಿದೆ, ಡಾಕ್ಟರ್ ಯತೀಂದ್ರ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಕ್ಷೇತ್ರಕ್ಕೆ. ಡಾಕ್ಟರ್ ಯತೀಂದ್ರ ಅವ್ರಿಗೆ ಏನು ಹೇಳಿ ಮನೆ ಕೊಡ್ರೆ ಏನ್ ಮಾತಾಡೋಣ, ಬಹಳಷ್ಟು ಜನ ಲೀಡರ್ ಏನು ಅಂತಂದ್ರೆ ನೋಡ್ರಿ, ಜೆ ಪಿ ಫಾರ್ಚೂನ್ ಹೋಟೆಲ್ ಮೀಟಿಂಗ್ ಸೇರಿದಾಗ ಇಷ್ಟು ಜನ ಸೇರಿದ್ರಿ. ಚಾಮುಂಡೇಶ್ವರಿ ಕ್ಷೇತ್ರ ಜವಾಬ್ದಾರಿ ಯಾರು ಕೊಟ್ರು? ಆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಮುಂದಿನ ಚುನಾವಣೆವರೆಗೆ ಈ ಕ್ಷೇತ್ರದ ಜವಾಬ್ದಾರಿಯನ್ನು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಅಂತ ಎಲ್ಲರ ಮುಂದೆ ಹೇಳಿದ್ದಾರೆ. ಬಹುತೇಕ ಗೊತ್ತಿದೆ. ಈಗ ಆ ವಿಚಾರದಲ್ಲಿ ನಾವು ಮತ್ತೆ ಮತ್ತೆ ಅದನ್ನ ನಾವು ನಾಯಕತ್ವದ ಬಗ್ಗೆ ಯಾವ ಜವಾಬ್ದಾರಿ ತಗೋಬೇಕು, ಯಾವ ಜವಾಬ್ದಾರಿ ಒಂದ್ ತಿಳ್ಕೊಳ್ಳಿ, ಇಪ್ಪತ್ತೆಂಟರವರೆಗೆ ಯಾರು ಯಾವ ಜವಾಬ್ದಾರಿ ಕೊಡಕ್ ಬರಲ್ಲ.
ಏನ್ ಸುಮ್ಮನೆ ನಾನೇನೋ ಯಾರೋ ಮೆಚ್ಚಕ್ಕೋಸ್ಕರ ಸುಮ್ಮನೆ ನಿಮ್ ಸಮಾಧಾನ ಮಾಡಕ್ ಹೇಳಕ್ ಆಗ್ತಿಲ್ಲ.
ಯಾರನ್ನ ಕೇಳ
ಹೇಳ್ತಾ ಇದೀವಲ್ಲ ಸರ್, ಒಂದ್ ನಿಮಿಷ
ನೀವು ಅಧ್ಯಕ್ಷರು, ನಿಮ್ಮನ್ನ ಕೇಳಿದ್ರೆ ಯಾರನ್ನ ಕೇಳ? ಈಗ ಭೇಟಿ ಮಾಡಿಸ್ಬೇಕಾದ್ರೆ ಯಾರನ್ನ ಕೇಳ ಹೇಳ?
ಸರ್. ಈಗ
ನಿಮ್ಮನ್ನೇ ಕೇಳ್ಬೇಕು ತಾನೆ. ಏ ಮರ, ಅಯ್ಯೋ ಅದ್ನ ಅವ್ರ ಅದನ್ನ ನಾವು ಕೇಳ್ತಾ ಇದ್ದೇವೆ, ಅವ್ರ ಅವ್ರು ಹೇಳೋ ನಾವು ಕೇಳ್ತೀವಿ. ಅವ್ರು ಭೇಟಿ ಮಾಡ್ಬೇಕಾದ್ರೆ ಯಾರನ್ನ ಕೇಳ ಹೇಳಿ?
ಹಾ ಆಯ್ತು ಆಯ್ತು ಸರ್. ಈಗ ಕೇಳಿ ಸರ್, ಈಗ ಅದನ್ನೇ ನಾನೀಗ ಮಾತಾಡ್ತಿದ್ದೆ. ಇಡೀ ಕರ್ನಾಟಕದಲ್ಲಿ ಭಾರಿ ದೊಡ್ಡ ಕ್ಷೇತ್ರ. ಈಗ ಉತ್ತರಳ್ಳಿ ಬಿಟ್ರೆ ಇದು ಇತ್ತು. ಇದೇ ಈಗ ಮೂರ್ ಲಕ್ಷದ ಇಪ್ಪತ್ತೇಳು ಸಾವಿರ ಜನ, ಮೂರ್ ಲಕ್ಷದ ಮೂವತ್ತೇಳು ಸಾವಿರ ಮತದಾರರು, ಮುನ್ನೂರ ಮೂವತ್ತೇಳು ಬೂತ್ಗಳಿರೋದು, ಮುನ್ನೂರ ನಲವತ್ತೊಂದು. ಈಗ ಯಾರು ಎದುರ್ಕೊಳಕ್ ಹೋಗ್ಬೇಡಿ, ಎಲ್ಲರಿಗೂ ಒಂದು ದೊಡ್ಡ ಖುಷಿ ವಿಚಾರ, ಪುನರ್ವಿಂಗಡಣೆ ಸ್ಟಾರ್ಟ್ ಆಗ್ತಾ ಇದೆ. ಮೋಸ್ಟ್ಲಿ ಮೈಸೂರು ಗ್ರಾಮ, ಯಾಕೆಂದ್ರೆ ಈಗ ಆಲ್ರೆಡಿ ಸರ್ವೆ ಸ್ಟಾರ್ಟ್ ಆಗಿರೋದ್ರಿಂದ ಮೋಸ್ಟ್ಲಿ ಮೈಸೂರು ಗ್ರಾಮಾಂತರ ಒಂದು ಆಗ್ಬೋದು. ಅದರಿಂದ ಎಲ್ಲರಿಗೂ ಒಂದು ಪರಿಹಾರ ಸಿಗುತ್ತೆ. ಈಗ ಸದ್ಯಕ್ಕೆ ನಾಯಕತ್ವವನ್ನ ಮುಖ್ಯಮಂತ್ರಿಗಳ ಕುಟುಂಬದವರು, ಅವ್ರ ಮಗವರು ಜವಾಬ್ದಾರಿ ತಗೋತಾರೆ. ನನಗೆ ದಯವಿಟ್ಟು ಬೇರೆ ಇನ್ನ ಇನ್ನೇನಾಗ್ಬೇಕು ಅನ್ನೋ ವಿಚಾರ ಚರ್ಚೆ ಬೇಡ, ಕೈ ಮುಗಿದು ವಿನಂತಿ ಮಾಡ್ಕೊತೀನಿ. ನೋವು ಇರೋದು ಸತ್ಯ. ಮತ್ತೆ ನಿನ್ನೆ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಆ ಮಂಜುಳಾ ಮಾನಸ್ ಅವರು ಹೋದ್ರು ಅನ್ಸುತ್ತೆ. ಹದಿನಾರನೇ ತಾರೀಕು ಬಹುತೇಕ ಎಪ್ಪತ್ತರಷ್ಟು ಉಳಿದಿರುವಂತಹ ನಿಗಮ ಮಂಡಳಿಗಳನ್ನ ನಿಗಮ ಮಂಡಳಿಗಳನ್ನ ಅಂದ್ರೆ ಫೈನಲೈಸ್ ಆಗಿದೆ, ಅಪ್ರೂವಲ್ ತಗೊಂಡು ಮುಖ್ಯಮಂತ್ರಿಗಳು ಆ ಹದಿನೇಳು ಹದಿನೆಂಟಕ್ಕೆ ಮೋಸ್ಟ್ ಲೈಕ್ಲಿ ಅನೌನ್ಸ್ ಮಾಡ್ತೀನಿ ಅಂತ ಈಗ ಆಲ್ರೆಡಿ ಹೇಳಿದ್ದಾರೆ. ಅದ್ರಲ್ಲಿ ಬಹುತೇಕ ಬಹಳಷ್ಟು ಜನಕ್ಕೆ ಅವಕಾಶಗಳು ಸಿಗುತ್ತೆ. ನನಗೆ ನನ್ನ ವಿಚಾರ ಅಲ್ಲ, ನಿನ್ನೆ ಅದಕ್ಕೆ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಒಂದ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಕೇಳಿ ಒಂದ್ ಕಡೆ ಆರು ಜನ ಸದಸ್ಯರಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಎಂ ಎಲ್ ಎಗಳು ರೆಕಮೆಂಡ್ ಮಾಡೋದಕ್ಕೆ ಮೂರ್ ಜನಕ್ಕೆ, ಎಂ ಎಲ್ ಸಿ ಇಬ್ಬರಿಗೆ ರೆಕಮೆಂಡ್ ಮಾಡೋದಕ್ಕೆ ಅವಕಾಶಗಳಿದೆ. ಅದರಿಂದ ಜೆ ಡಿ ಎಸ್ ಅವರು ಅಷ್ಟು ಸುಲಭಕ್ಕೆ ಅಲ್ಲಿ ಆಗಕ್ ಬರಲ್ಲ. ಸುಮ್ಮನೆ ನಾವೆಲ್ಲ ಅದನ್ನ ಸುಮ್ ಸುಮ್ಮನೆ ಈ ಸಭೆಗಳಲ್ಲಿ ಹೇಳೋ ಅಗತ್ಯ ಇಲ್ಲ. ದಯವಿಟ್ಟು ಅದು ಅದಲ್ಲ, ಹದಿನೇಳು ಹದಿನೆಂಟಕ್ಕೆ ಅನೌನ್ಸ್ ಆಗತ್ತೆ. ಇದು ವಿಭಾಗವಾರು ಸಾಧನ ಸಮಾವೇಶ ಅಲ್ಲ. ಯಾಕೆ ಅಂತಂದ್ರೆ ನಾವು ಸಾಧನಾ ಸಮಾವೇಶ ಮಾಡ್ಬೇಕು ಅಂದ್ರೆ ನಾವು ಕೂಡ ಐದು ಲಕ್ಷ ದೊಡ್ಡ ಮಟ್ಟದ ಒಂದು ಐದು ಲಕ್ಷ ಜನ ಸೇರಿಸಿ ಒಂದು ದೊಡ್ಡ ಮಟ್ಟದ ಸಾಧನಾ ಸಮಾವೇಶ ಮಾಡಬಹುದು. ಆದ್ರೆ ಮೈಸೂರಿಗೆ ಸೀಮಿತವಾದಂತ ಸಾಧನಾ ಸಮಾವೇಶ. ಅದರಿಂದ ತಾವು ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತ ಹೇಳ್ತಾ ವಿನಂತಿ ಮಾಡ್ತಾ, ಮತ್ತೆ ಎಲ್ಲರೂ ಕೂಡ ಬಹಳಷ್ಟು ಜನ ತಮ್ಮ ಸಮಸ್ಯೆಗಳು ಹೇಳ್ಕೊಂಡಿದ್ರಿ. ನಾನೊಬ್ಬ ಪಾರ್ಟಿಯ ಪ್ರತಿನಿಧಿಯಾಗಿ ಅಧ್ಯಕ್ಷನಾಗಿ ನನ್ನ ಸಹಮತ ನೂರ್ ನೂರು ಭಾಗ ಇದೆ.
ಆದ್ರೆ ಕಾನ್ಸ್ಟಿಟ್ಯೂಷನ್ ಪವರ್ ನನಗಿಲ್ಲದೆ ಇರೋದ್ರಿಂದ ನಾವು ಕೂಡ ಈಗ ನಾನು ಜಿಲ್ಲಾಧ್ಯಕ್ಷನಾಗಿ ನಾನು ಇಟ್ಕೊಂಡು ನನಗೇನು ಕೊಡ್ಲಿಲ್ಲ, ಆಗಿದ್ದಾಲಿ ಜಗಳ, ಆಗಿದ್ದಾಲಿ ಗಲಭೆ ಅಂತ ನಾವು ಮಾಡಕ್ಕಾಗಲ್ಲ. ಸಹಜವಾಗಿ ನಿಮ್ಗೆ ನಮ್ಗೆ ಆಗ ನಮ್ಗೆ ಆಗದೆ ಅವರು ಚಿಂತೆ ಇಲ್ಲ, ನಾವ್ ಹಿಂಗೆ ಬದುಕಿನಲ್ಲಿ ನಿವೃತ್ತಿ ಘೋಷಣೆ ಮಾಡಿದ್ರು ಚಿಂತೆ ಇಲ್ಲ. ಯಾರು ನಿರಂತರವಾಗಿ ಪಾರ್ಟಿಯಲ್ಲಿ ಕೆಲಸ ಮಾಡಿದ್ರೆ ಕೆಲವರು ಇನ್ಫ್ಲುಯೆನ್ಸ್ ಇದೆ, ಕೆಲವರು ಇನ್ಫ್ಲುಯೆನ್ಸ್ ಇಲ್ಲ. ಹೌದು, ಕೆಲವರಿಗೆ ಬಹಳಷ್ಟು ಇನ್ಫ್ಲುಯೆನ್ಸ್ ಇದೆ, ಕೆಲವರು ಇನ್ಫ್ಲುಯೆನ್ಸ್ ಇಲ್ಲ. ಆ ತರದವ್ರಿಗೆ ಮತ್ತೆ ಕೆಲವರು ಚುನಾವಣೆಗೆ ಹೋಗಕ್ಕಾಗಲ್ಲ, ಚುನಾವಣೆಗೆ ಹೋದ್ರೆ ದುಡ್ಡು ಬೇಕಲ್ಲ, ಚುನಾವಣೆಗೆ ಹೋಗಕ್ಕಾಗಲ್ಲ. ಅಂತವ್ರಿಗೆ ಮೈಸೂರು ಭಾಗದಲ್ಲಿ ಅದರಲ್ಲಿ ವಿಶೇಷವಾಗಿ ಚಾಮುಂಡೇಶ್ವರಿ ಕ್ಷೇತ್ರದವ್ರಿಗೆ ಅತಿ ಹೆಚ್ಚು ಅವಕಾಶಗಳು ಸರ್ಕಾರದಿಂದ ಸಿಗಲಿ ಅಂತ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡಿ, ಮತ್ತೆ ಮುಖ್ಯಮಂತ್ರಿಗಳಿಗೆ ಹದಿನೇಳು ಸಾರಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರಲ್ಲಿ ತಾವೆಲ್ಲ ಪ್ರಮುಖವಾದರು ಅವರನ್ನ ಭೇಟಿ ಮಾಡೋದಕ್ಕೆ ಒಂದು ಸಪರೇಟು ಒಂದು ಟೈಮ್ ತಗೊಂಡು, ಯಾಕಂದ್ರೆ ನಾನು ಕೇಳೋದಕ್ಕಿಂತ ಹೆಚ್ಚಿನಾಗಿ ಕ್ಷೇತ್ರದವರು ನಮ್ಮ ಜೊತೆ ಇರ್ಬೇಕಾಗುತ್ತೆ. ಅವತ್ತು ಕ್ಷೇತ್ರದವ್ರು ಬಂದಿದ್ದಕ್ಕೆ ಉಸ್ತುವಾರಿ ಸಚಿವರಲ್ಲಿ ಮುಖ್ಯಮಂತ್ರಿಗೆ ಫೋನ್ ಮಾಡಿದ್ದು ಅಲ್ವಾ? ಆದ್ರಿಂದ ನೀವು ಒಂದು ಪ್ರಮುಖವಾದರು ಹದಿನೆಂಟಕ್ಕೆ ಆ, ಸಾಯಂಕಾಲ ನೀವು ಯಾರು ಒಂದು ಹತ್ತು ಜನ ಪ್ರಮುಖವಾದರು ಜೆಡ್ ಪಿ ವಾರು ಬಂದ್ರೆ ನಾನು ಮುಖ್ಯಮಂತ್ರಿಗಳ ಜೊತೆ ಸೇರಿ ಒಂದು ಪ್ರತ್ಯೇಕವಾಗಿ ಅವ್ರ ಜೊತೆ ಕೂತ್ ಮಾತಾಡೋದಕ್ಕೆ ಒಂದು ಅವಕಾಶ ಕೇಳ್ತೀನಿ. ಆದ್ರೆ ನಾನು ಒಬ್ಬನೇ ಹೋಗಿ ಕೇಳಕ್ಕಾಗಲ್ಲ. ಅದು ಕೂಡ ನಾವು ಸುಳ್ಳು ಗಿಳ್ಳು ಹೇಳ್ಕೊಂಡು ರಾಜಕಾರಣ ಮಾಡೋರಲ್ಲ, ನಾವು ನೀವು ತಿಳ್ಕೊಂಡ್ರಿ, ನಾವೇನ್ ಹೇಳ್ತೀವಿ ಅದು ಮಾಡ್ತೀನಿ. ಈಗ ನೀವು ಹತ್ತು ಜನ ಹದಿನೆಂಟನೇ ತಾರೀಕು ಒಂದ್ ಐದು ಗಂಟೆಗೆ ಸಾಹೇಬ್ರ ಮನೆ ತಕ್ಕ ಬರೋದಾದ್ರೆ ಮರಿಗೌಡ್ರೆ ಮರಿಗೌಡ್ರು ಯಾರಿದ್ದೀರಿ ಒಂದ್ ಹತ್ತು ಜನ ನೀವು ಬನ್ನಿ, ಮುಖ್ಯಮಂತ್ರಿಗಳ ಹತ್ರಕ್ಕೆ ಹೋಗಿ ಸಪರೇಟು ಹತ್ತೊಂಬತ್ತಕ್ಕಾಗಲ್ಲ ಅಲ್ಲ ಇಪ್ಪತ್ತಕ್ಕೆ ಅವ್ರನ್ನ ಇಪ್ಪತ್ತಕ್ಕೆ ಇರ್ತಾರೆ, ಅಲ್ಲೆಲ್ಲ ಒಂದ್ ಕಡೆ ಕೂತ್ ಮಾತಾಡೋದಕ್ಕೆ ನಾನು ಈ ಜವಾಬ್ದಾರಿಯನ್ನು ತಗೊಳ್ತೀನಿ. ಅಲ್ಲಿ ಪ್ರಮುಖ ನಿರ್ಧಾರಗಳನ್ನ ನೀವು ಅವ್ರ ಜೊತೆ ನೇರವಾಗಿ ಮಾತಾಡ್ಬೋದು. ಸಾಧ್ಯವಾದ್ರೆ ಅವತ್ತು ಡಾಕ್ಟರ್ ಬರ್ತಾರೆ, ಯತೀಂದ್ರ ಅವರು ಬರ್ತಾರೆ, ಯಾಕೆಂದ್ರೆ ಅವರು ಇರ್ತಾರೆ. ಅವರು ಅವ್ರನ್ನ ಕರೆದು ಒಂದು ಸಭೆ ಮಾಡಿ ನೀವು ಎಷ್ಟು ಜನ ಇಲ್ಲಿ ಮಾತಾಡಿದ್ರಿ ಅವರೆಲ್ಲ ಅಲ್ಲಿ ಮಾತಾಡುವಂತ ಕೆಲಸವನ್ನು ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ ಅಂತ ಹೇಳ್ತಾ, ಆದ್ರೆ ಜವಾಬ್ದಾರಿಯಿಂದ ಕದ್ದೋಕ್ಕಾಗಲ್ಲ. ಈಗ ನಾವು ಚಾಮುಂಡೇಶ್ವರಿ ಕ್ಷೇತ್ರನ ಸಭೆ ಮಾಡಿದ್ರು ಕೂಡ ನಾವು ಬಿಡುವುದಾಗಿತ್ತು. ಯಾಕೆಂದ್ರೆ ಗೊತ್ತಿತ್ತು ನನಗೆ, ನಾನು ಮೊನ್ನೆ ಫೋನ್ ಮಾಡಿದಾಗ ಎಷ್ಟೊತ್ತು ಗಿರ್ತಿ ಅದೆಯಪ್ಪ ಅಂತ, ಮೂರು ಗಂಟೆ ಆದ್ರೆ ಬಿಡು, ಒಂದು ಒನ್ ಅವರ್ ನಡೀತದೆ ಕುರುಕ್ಷೇತ್ರ, ಆದ್ರೂ ಕೂಡ ಮಾಡ್ಲೇಬೇಕಾಗಿದ್ದ ಅನಿವಾರ್ಯತೆ ಇದೆ. ಅದರಿಂದ ಆದ್ರೆ ಹಂಗಂತ ನಾವು ಇದನ್ನ ಅಲಸ್ಯ ಮಾಡಂಗಿಲ್ಲ, ಮತ್ತೆ ನೀವ್ ಹೇಳಿದ್ದನ್ನ ಬಿಡಂಗಿಲ್ಲ. ಬಟ್ ಅದಕ್ಕೂ ಪರಿಹಾರ ಕೊಂಡ್ಕೊ ಪರಿಹಾರ ಹುಡುಕುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡೋಣ. ನಾವ್ ಇಲ್ಲಿ ಮಾಡ್ಕೊಂಡ್ ಬಂದಿದ್ದೀವಿ ಇಲ್ಲಿ ಇಲ್ಲಿವರೆಗೆ. ಈ ವಿಧಾನಸಭಾ ಕ್ಷೇತ್ರ ವಿಚಾರದಲ್ಲಿ ಕೂಡ ಪ್ರಾಮಾಣಿಕವಾಗಿ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಹದಿನೆಂಟಕ್ಕೆ ಡೇಟ್ ಡಿಸೈಡ್ ಮಾಡಿ ಸಿಎಂ ಜೊತೆ ಮಾತಾಡೋದು ಕೆಲಸ ಮಾಡೋಣ ಅಂತ ಹೇಳಿ ಭಾಗವಹಿಸಿ ಎಲ್ಲರಿಗೂ ನಮಸ್ಕಾರ.